ಆಯುಧವನ್ನು ತೋರಿಸಿ ಬೆದರಿಸುವ ವ್ಯರ್ಥ ಪ್ರಯತ್ನದಲ್ಲಿ ನೀನು ಉದ್ಯೋಗಿಸ್ತಾ ಇದ್ದ.
ಆ
ಆಯುಧಕ್ಕೆ ಹೆದರಿಕೆ ಹುಟ್ಟದ ಮೇಲೆ ನಾವು ಈ ಕಠಿಣ ಶ್ರಮದಲ್ಲಿ ತಮ್ಮನ್ನು ನಾವು ತೊಡಗಿಸಿಕೊಂಡೆವು.
ಓಹೋ
ಯಾಕೆ ಅಂತಂದರೆ ಅದರ ಪ್ರಯೋಜನವನ್ನು ನೀನು ಪಡೆಯಬೇಕಾದವನು, ಆದರೆ ಅದರ ನಿಷ್ಪ್ರಯೋಜಕತ್ವವನ್ನು ನಾವು ಮನಗಂಡವು.
ಆ
ಆ ಕಾರಣದಿಂದಲೇ ನಮ್ಮ ಮುಂಭಾಗದಲ್ಲಿ ಯಾವುದು ನಿಷ್ಪ್ರಯೋಜಕವೋ ಅದನ್ನು ನೀನು ತೋರಿಸಿ ಬೆದರಿಸುವ ವ್ಯರ್ಥ ಪ್ರಯತ್ನವನ್ನು ಯಾಕೆ ಮಾಡುತ್ತೆ? ನಿನಗೆ ಇತಿಹಾಸದಿಂದಲೇ ಒಂದು ದೃಷ್ಟಾಂತವನ್ನು ತೆಗೆದು ನೆನಪಿಸಿಕೊಡುವುದು ಮಾತ್ರ, ನೀನು ತಿಳಿಯಲಿಲ್ಲ ಅಂತಲ್ಲ, ಈ ಕಾಲದಲ್ಲಿ ನೆನಪಿಸಿಕೊಳ್ಳಬೇಕಾದ ಪ್ರಕರಣ ಅದು.
ಏನು? ಓಹೋ
ಆದ್ದರಿಂದ ಹೇಳುತ್ತೇನೆ, ತಪೋನಿಷ್ಠರಾದಂತಹ ಬ್ರಹ್ಮರ್ಷಿವರೇಣ್ಯರಾದಂತಹ ವಸಿಷ್ಠರ ಆಶ್ರಮವನ್ನು ನಿನ್ನಂತೆಯೇ ನೃಪತಿಯಾದಂತಹ ಒಬ್ಬಾತ ಕೌಶಿಕಾಭಿಧಾನವನ್ನು ಹೊತ್ತವನು ಬಂದಿದ್ದ. ಅವನ ಊಟವನ್ನೇ ಉಂಡ ಬಳಿಕ ಗೋಮಧೇನುವಿಗಾಗಿ ಕಾಡಿದ, ಪೀಡಿಸಿದ. ಎಷ್ಟಕ್ಕೂ ಅವರು ಒಲಿಯದಿದ್ದ ಕಾಲದಲ್ಲಿ ತನ್ನ ಕ್ಷಾತ್ರಬಲವನ್ನೆಲ್ಲ ಮುಂದೊಡ್ಡಿದ್ದ ತನ್ನ ಮಕ್ಕಳ ಸಮೇತ. ಆದರೆ ಒಂದು ಬ್ರಹ್ಮದಂಡದ ಮುಂಭಾಗದಲ್ಲಿ ಕ್ಷಾತ್ರದ ಯಾವುದೂ ನಡೆಯದಿರುವಾಗ ಅವನ ಬಾಯಿಯಿಂದಲೇ ಉದ್ಗಾರ ತಾನಾಗಿ ಹೊರಟಿತು. ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮತೇಜೋ ಬಲಂ ಬಲಂ ಏಕೇನ ಬ್ರಹ್ಮದಂಡೇನ ಸರ್ವಾಸ್ತ್ರಾಣಿ ಹತಾನಿ. ಆದ್ದರಿಂದ ತಾನು ನೆಚ್ಚಿ ಯಾವುದರಿಂದ ಸರ್ವವೂ ಸಾಧ್ಯ ಅಂತ ಅವನು ಭಾವಿಸಿದನು, ಆ ಬಲಕ್ಕೆ ಅವನೇ ಧಿಕ್ಕಾರವನ್ನು ಹೇಳುವಂತಹ ಸನ್ನಿವೇಶ ಅವನ ಕೃತ್ಯದಿಂದಲಾಗಿಯೇ ಬಂದಿತು.
ಅಲ್ಲಿಗೆ ಮುಗೀತಾ?
ಒಂದು ಬ್ರಹ್ಮದಂಡದ ಮುಂಭಾಗದಲ್ಲಿ ಅಲ್ಲಿ ಮುಗಿಯುವುದಲ್ಲ, ಅಲ್ಲಿಂದ ತೊಡಗಿದ ಪ್ರಕರಣದ ಪಾಠವನ್ನು ಈ ಲೋಕಾವಸಾನದ ತನಕ ಪ್ರತಿಯೊಬ್ಬರು ಕಲಿಯುತ್ತಾ ಇರಬೇಕು.
ಮತ್ತೆ
ಆದ್ದರಿಂದ ತೊಡಗಿದ ಕ್ರಮವನ್ನು ನಿನಗೆ ನೆನಪಿಸಿದ್ದು, ಇನ್ನು ಮುಂದುವರಿಸಬೇಕು ಅಂತ ನೀನು ಹೇಳು.
ತೊಡಗಿದವ ಎಲ್ಲಿ ನಿಲ್ಲಿಸಿದ್ದಾನೆ ಅಲ್ಲಿವರೆಗೆ ಹೋಗಲಿ.
ಆಗಲಿ, ಏನು ಅಲ್ಲ, ಈಗ ನಾನು ಕೇಳ್ತಾ ಇರುವುದು
ಎಲ್ಲಿವರೆಗೆ ಹೋಯಿತು? ಕ್ಷತ್ರಬಲ ಎನ್ನುವುದು ಬ್ರಹ್ಮ ತೇಜಸ್ಸಿನ ಮುಂದೆ ಏನೂ ಮಾಡಲಿಕ್ಕಾಗದೇ ಇದ್ದದ್ದು ಎನ್ನುವುದನ್ನು ಮನಗಂಡಿರುವಂತಹ ಆತ ಸುಮ್ಮನೆ ಹೋಗಿ ಮನೆಯಲ್ಲಿ ಕೂತನೋ, ಸಾಧನೆ ಮಾಡಿದನೋ?
ಇಲ್ಲ, ಯಾವುದರಿಂದ ಮಾಡಿದ?
ತಪೋಬಲದಿಂದ ಮಾಡಿದ.
ಅದರ ಮೊದಲೇನಾಡಿದ?
ಧಿಕ್ಕಾರ ಕ್ಷತ್ರಬಲಕ್ಕೆ.
ಛತ್ರಬಲಕ್ಕೆ ಧಿಕ್ಕಾರ ಅಂತ ಮಾತ್ರ ಹೇಳಿದ್ದಲ್ಲ, ತಪೋ ಮಹತ್ ಸಮಾಸ್ಥಾಸಿ ಯದ್ವೈ ಬ್ರಹ್ಮತ್ವಕಾರಕ, ಮಹತ್ತರವಾದಂತಹ ತಪಸ್ಸನ್ನು ನಾನು ಆಚರಿಸ್ತೇನೆ. ಯಾಕೆ ಅಂತಂದ್ರೆ ನಾನು ಗೆಲ್ಲಬೇಕು ಅಂತಾದರೆ, ನನ್ನನ್ನು ಯಾರೂ ಸೋಲಿಸದ ಸ್ಥಿತಿಗೆ ನಾನು ಬರಬೇಕು ಅಂತಾದ್ರೆ ನಿನ್ನೊಳಗಿದ್ದ ಬ್ರಹ್ಮತ್ವ ನನ್ನಲ್ಲಿ ಬರಬೇಕು ಅಂತ. ತಾತ್ಪರ್ಯ ಏನು ಗೊತ್ತಾ?
ಏನು?
ಯಾರ ಪರರದ್ದನ್ನು ಆಶಿಸದಂತಹ ಮನಸ್ಥಿತಿ, ಪರರಿಗಾಗಿ ತುಡಿಯುವ ಮಿಡಿಯುವ ಮನಸ್ಥಿತಿ, ಪರರಿಗೆ ಉಪದ್ರವವನ್ನು ಮಾಡದಂತಹ ಬ್ರಾಹ್ಮಣನಿಗೆ ಉಚಿತವಾದ ಮನಸ್ಥಿತಿ, ಅದು ಬಂದರೆ ಮಾತ್ರ ಯಾರಿಗೂ ನನ್ನನ್ನು ಗೆಲ್ಲಲಿಕ್ಕಾಗದ ಸ್ಥಿತಿಗೆ ನಾನೇ ಇರ್ತೇನೆ. ಆದ್ದರಿಂದ ಈಗ ಹೊರಟ ಮಾರ್ಗವೇ ಸರಿ ಇಲ್ಲ ಅಂತ ಆ ಮಾರ್ಗವನ್ನು ಬಿಟ್ಟ. ಈಗ ನಿನಗೆ ನೆನಪಿಸಿದ್ಯಾಕೆ ಗೊತ್ತೋ?
ಯಾಕೆ?
ನೀನು ಈಗ ನನ್ನ ಮಾರ್ಗಕ್ಕೆ ಬರುವುದಿದ್ರೆ ಸ್ವಾಗತ ಉಂಟು, ನಿತ್ತ ಮಾರ್ಗ ಸರಿ ಇಲ್ಲ, ಇದರಲ್ಲಿ ನೀನು ಪ್ರಪಾತಕ್ಕೆ ಹೋಗುವುದು, ನಿನಗೆ ಉತ್ಕರ್ಷ ಬೇಕು ಅಂತ ಆದ್ರೆ ಮಾರ್ಗ ಬದಲಿಸು ಅಂತ ಹೇಳಿದ್ದು ನಾನು.
ಮಾರ್ಗ ಬದಲಿಸುವಂತ ನೀನು ಹೇಳಲಿಲ್ಲ ಅಲ್ಲಿ, ಆ ಕಥೆಯಲ್ಲಿ ಅವ ಹೇಳುವುದಿಲ್ಲ.
ಏನು ಅಂತ?
ತಾಗುತ್ತಾನೆ ಅವನಿಗೆ, ಬ್ರಹ್ಮದಂಡವನ್ನು ತೋರಿಸ್ತಾನೆ.
ಆ
ಬ್ರಹ್ಮದಂಡದ ಸಮ್ಮುಖದಲ್ಲಿ ನನ್ನಿಂದ ಆಗುವುದಿಲ್ಲ ಅಂತ ಹೇಳಿ ನಾನು ಎಲ್ಲವನ್ನೂ ಮೀರಿದ ಮಹತ್ತಾಗುತ್ತೇನೆ ಎನ್ನುವುದನ್ನು ಹೊರಟದ್ದವ.
ಆ ಯುಧಾಜಿತ್ ಅಲ್ವ ನಿನ್ನ ಹೆಸರು?
ಹೌದು.
ಏನು?
ಅರಿಯಬಲ್ಲವರಿಗೆ ತಿಳಿ ಹೇಳಬೇಕಾದದ್ದು ಸ್ವಲ್ಪ ಪ್ರಮಾಣದಲ್ಲಿ, ಅರಿವೇ ಬಾರದವರಿಗೆ ಸ್ವಲ್ಪ ಹೆಚ್ಚೇ ಹೇಳಬೇಕಾಗ್ತದೆ. ಅಷ್ಟಾದದ್ದರಿಂದಲೇ ಕೌಶಿಕನಿಗೆ ಗೊತ್ತಾಯಿತು, ಇಷ್ಟಾದರೂ ನಿನಗೆ ಗೊತ್ತಾಗುವುದಿಲ್ಲಲ್ಲ ನಾನು ಹೇಳಿದ ಬಳಿಕ.
ನಿಲ್ಲು. ಪ್ರತಿಯೊಬ್ಬರೂ ಒಂದೊಂದು ಕಾರ್ಯಕಾರಣ ನಿಮಿತ್ತವಾಗಿ ಮುಂದೆ ಹೋಗುತ್ತಾ ಇರ್ತಾರೆ.
ಸರಿ.
ನಾನು ಯಾಕೆ ತುಡಿಯುತ್ತೇನೆ, ಯಾಕೆ ಹಾಡ್ತೇನೆ? ಯಾರದ್ದೋ ಪ್ರೇರಣೆ ಇರ್ಬೋದು, ಹೀಗೆ ಎಲ್ಲರಿಗೂ ಒರೆಸಿಕೊಂಡೇ ಹೋಗಲಿ ಅವ.
ಆದೀತು.
ಹಾಗಾಗಿ ನನ್ನ ನಿಲುಮೆಯನ್ನು ನನಗೆ ಬಿಟ್ಟು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ.
ಅಲ್ಲ, ನಿನ್ನ ನಿಲುವು ಅದೇ ಇರಲಿ, ಆದರೆ
ಪ್ರಪಂಚದಲ್ಲಿ ಸೃಷ್ಟಿಯಾಗುವ ಕಾಲಕ್ಕೆ ನನ್ನನ್ನು ಹೀಗೆ ಅಂತ ಒಬ್ಬ ಚಿತ್ರಿಸಿದ್ದಾನೆ ಬರೆದವ. ಹಾಗಾಗಿ ನನ್ನ ತನ ಹೀಗೆ ನಿನಗಾದರೂ ತಾಗುವುದು ತಾಗುವುದೇ.
ಆದರೆ ಒಂದುಂಟು, ನಿನಗೆ ಯಾರು ಹೇಳಿದ್ದಾರೋ ನನಗೊತ್ತಿಲ್ಲ, ಆದರೆ ನಾನು ಸರ್ವನಿಯಾಮಕನ ವಶವರ್ತಿಯಾಗಿಯೇ ಇಲ್ಲಿ ನಿಂತವನು. ಆದ್ದರಿಂದ ನಿನಗಾಗಿ ನನ್ನತನವನ್ನು ನಾನು ಬಿಡುವುದಿಲ್ಲ, ನಿತ್ತಲ್ಲಿಂದ ಅಲುಗಾಡುವುದಿಲ್ಲ. ಆ ಕಾರಣದಿಂದ ಆಶ್ರಮವನ್ನು ಆಶ್ರಮವಾಗಿ ಉಳಿಸುವ ದೀಕ್ಷೆಯನ್ನು ಹೊತ್ತೇ ಮುನಿಯಾದ ನನ್ನ ಮುಂಭಾಗದಲ್ಲಿ ಸುಮ್ಮನೆ ಕಂಗೆಡಬೇಡ.
ಅಜ್ಜ, ಸಮಯ ಮೀರುತ್ತಾ ಇದೆ.
ಹೋಗಪ್ಪ, ಹೋಗು.